ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಈ ಒಂದು ಪ್ರಪಂಚದಲ್ಲಿ ಆಧ್ಯಾತ್ಮಿಕ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲಿ ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಇಂತಹ ವೇದಗಳನ್ನ ನಾವು ಚೆನ್ನಾಗಿ ಮನಸ್ಸಲ್ಲಿ ಸ್ಮರಿಸ್ಕೊಂಡು ನಾರಿಯರಿಗೆ, ಸ್ತ್ರೀಯರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ಮಾನ, ಒಳ್ಳೆಯ ಒಂದು ಒಂದು ಅವರಿಗೆ ಸ್ಥಾನಮಾನಗಳನ್ನ ಕೊಟ್ಟು ನಮ್ಮ ಜೀವನದಲ್ಲಿ ನಾವು ಮಾಡುವಂತಹ ಕರ್ತವ್ಯಗಳನ್ನ ಕರೆಕ್ಟಾಗಿ ಮಾಡ್ಕೊಳ್ತಾ ಬೇರೆ ಯಾರಿಗೂ ತೊಂದರೆ ಆಗದೆ ಇರುವಂಥ ರೀತಿಯಲ್ಲಿ ನಾವು ಜೀವನವನ್ನು ನಡೆಸಬೇಕು. ಆವಾಗ ಸಾರ್ಥಕವಾಗಿರ್ತಕ್ಕಂಥ ಜೀವನವನ್ನು ನಾವು ಪಡ್ಕೋತೀವಿ. ಕೆಲವು ಟೈಮಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಬಹಳ ಸಹಿಸಕ್ಕೆ ಸಾಧ್ಯವಾಗದಷ್ಟು ಕಷ್ಟಗಳು ಬರುತ್ತೆ ಜೀವನದಲ್ಲಿ, ತೊಂದರೆಗಳನ್ನ ಅನುಭವಿಸ್ತೀವಿ. ಅನುಭವಿಸಿದಾಗ ಏನಾಗತ್ತೆ, ಕೆಲವು ದೇವಸ್ಥಾನಗಳಿಗೆ ನಾವು ಹೋಗ್ತೀವಿ. ಹೋದಾಗ ಅಲ್ಲಿ ಕೆಲವು ಮೋಸಗಳನ್ನ ನಾನು ನೋಡಿದ್ದೀನಿ. ಮೋಸಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶಕ್ತಿಗಳಿರೋದಿಲ್ಲ. ಇವರಾಗಿ ಇವರೇ ಏನೋ ಒಂದು ಕ್ರಿಯೇಟ್ ಮಾಡಿಕೊಂಡು ನಾನಾ ರೀತಿಯ ಒಂದು ಮೀಡಿಯಾಗಳೆಲ್ಲ ಹಾಕಿಸಿ ಅದು ಹಿಂಗಿದೆ ಹಂಗಿದೆ, ಆ ದೇವ್ರನ್ನ ನೋಡಿದೆ, ಈ ದೇವ್ರನ್ನ ನೋಡಿದೆ, ನನಗೆ ಆ ದೇವ್ರು ಕಾಣಿಸ್ಕೊಂಡ್ರು ಅಂತಕ್ಕಂಥ ವಿಚಾರದಲ್ಲಿ ಬಹಳಷ್ಟು ಮೋಸಗಳನ್ನ ಮಾಡ್ತಾರೆ. ಇನ್ನು ಕೆಲವರು ಈ ಬಚ್ಚಣಿಗೆ ದೇವರು ಅಂತ ಅಂದರೆ ವಿಗ್ರಹಗಳನ್ನ ಇಟ್ಕೊಂಡು ತಲೆ ಮೇಲೆ ತಿರುಗಿಸೋದು, ಅಥವಾ ಆ ವಿಗ್ರಹನ ತೊಗೊಂಡೋಗ್ಬಿಟ್ಟು ಆ ಮಣ್ಣು ಎಲ್ಲ ಇರುತ್ತೆ ಅದರಲ್ಲೆಲ್ಲ ಒಳ್ಳಾಡ್ಸೋದು, ಅಲ್ಲಿ ಇದಿದೆ ಊತಿಟ್ಟಿದ್ದಾರೆ, ಇಲ್ಲ ಅದು ಊತಿಟ್ಟಿದ್ದಾರೆ ಅಂತ. ನೀವು ಸಾಮಾನ್ಯ ಜನ ಸರಿಯಾಗಿ ಥಿಂಕ್ ಮಾಡಿ, ದೇವಿ ಅಂದರೆ ಏನು, ಅದರ ಶಕ್ತಿ ಅಂದರೆ ಏನು, ಅದು ಈ ಥರದ ಕೆಲಸ ಎಲ್ಲ ಮಾಡುತ್ತಾ ಅಂತಕ್ಕಂಥ ವಿಚಾರವನ್ನು ಫಸ್ಟ್ ನೀವು ಥಿಂಕ್ ಮಾಡಬೇಕು ಪ್ರಜ್ಞಾವಂತರು. ಯಾವತ್ತೇ ಆಗಲಿ ನಾವು ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ಒಳ್ಳೆಯ ಒಂದು ರೀತಿಯಾಗಿರ್ತಕ್ಕಂಥ ಮನೋಭಾವನೆ ಇದ್ದಾಗ ನಮ್ಮ ಜೀವನದಲ್ಲೆಲ್ಲ ಯಶಸ್ಸನ್ನು ನಾವು ಪಡಿತೀವಿ. ಇಲ್ಲೇನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಯಾವುದೋ ಒಂದು ಹೀಗೆ ಚಾನಲಲ್ಲಿ ನೋಡ್ತಾ ಇದ್ದೆ, ಒಂದು ಹೆಣ್ಣುಮಗಳು ಕೂತ್ಕೊಂಡು ತಾಂತ್ರಿಕ ವಿಚಾರ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ. ತಾಂತ್ರಿಕದಲ್ಲಿ ಅಥರ್ವಣ ವೇದದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದಾಳೆ. ಅದ್ರ ಬಗ್ಗೆ ಅರಿವು ಕೂಡ ಇಲ್ಲ ಅವಳಿಗೆ. ಯಾವುದೋ ಒಂದು ದೇವಸ್ಥಾನವನ್ನು ಇಟ್ಕೊಂಡು ಆ ದೇವಸ್ಥಾನವನ್ನು ಉದ್ಧಾರ ಮಾಡಬೇಕು ಅನ್ನೋ ವಿಚಾರದಲ್ಲಿ ಏನೇನೋ ವಿಡಿಯೋಗಳು ಮಾಡ ಹಾಕೋದು, ಜನಗಳು ಒಂದಷ್ಟು ಟೋಪಿ ಹಾಕೋದು, ಮೋಸ ಮಾಡೋದು, ಇಂತಹ ಒಂದು ವಿಚಾರದಲ್ಲಿ ತೊಡ್ಕೊಂಡಿದ್ದಾರೆ. ಯಾವತ್ತೇ ಆಗಲಿ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಈ ತಾಂತ್ರಿಕದಲ್ಲಿರ್ತಕ್ಕಂಥದ್ದು ಗಂಡಸರಿಗೆ, ಗಂಡು ಮಕ್ಕಳಿಗೆ. ಹೆಣ್ಣು ಮಕ್ಕಳಿಗೆ ಮಹಾಸಿದ್ಧಿ ಸಾಧನೆ ಬೇಕಾಗುತ್ತೆ. ಯಾಕಂದರೆ ಅವರು ಋತುಮತಿ ಆಗ್ತಾರೆ, ಅವರಿಗೆ ತಾಯಿಯ ಸ್ಥಾನವನ್ನು ಕೊಟ್ಟಿರ್ತಾರೆ. ವಿಶೇಷವಾಗಿರ್ತಕ್ಕಂಥ ಆ ಒಂದು ಶಕ್ತಿ ಅಂತಕ್ಕಂಥದ್ದನ್ನು ಇವರು ದುರುಪಯೋಗ ಮಾಡ್ಕೊಳ್ಳುವಂಥದ್ದು. ಜನಗಳು ಬಂದಂಥ ಜನಗಳಿಗೆ ನಾನೇ ದೇವಿ ಅಂತ ಹೇಳ್ಬಿಡೋದು, ಏನೋ ಒಂದು ಮಾತಾಡ್ಬಿಡೋದು, ಈ ರೀತಿ ಎಲ್ಲ ಮಾಡಿ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ದುಡ್ಡು ಮೋಸ ಮಾಡುವಂತಹ ಒಂದು ವೃತ್ತಿಗೆ ಇಳಿದು ಬಿಡ್ತಾರೆ. ಅವಾಗ ಏನಾಗ್ಬಿಡುತ್ತಂದರೆ ಈ ತಾಂತ್ರಿಕದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ವಿಚಾರಗಳು ಜನಗಳಿಗೆ ಸುಳ್ಳು ಅನಿಸ್ಬಿಡುತ್ತೆ. ಯಾಕಂದರೆ ಅಲ್ಲಿ ಕೆಲಸ ಆಗಲ್ವಲ್ಲ, ಅದರಿಂದ ಸುಳ್ಳು ಅನ್ನಿಸ್ಬಿಡುತ್ತೆ. ಹಾಗಾಗಿ ನೀವು ನಿಮಗೆ ಇದು ತಿಳುವಳಿಕೆ ಮಾಡೋಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಯಾವುದಾದ್ರು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನೀವು ಪರೀಕ್ಷೆನ ಮಾಡಿ, ಅವ್ರು ಏನು ಹೇಳ್ತಾರೆ, ಯಾವ ವಿಚಾರವನ್ನು ಹೇಳ್ತಾರೆ, ಎಷ್ಟು ನಿಗೂಢವಾಗಿರ್ತಕ್ಕಂಥ ಸತ್ಯವನ್ನು ಅವರು ಹೊರಗಡೆ ಹೇಳ್ತಾರೆ, ಅದರಿಂದ ನಮಗೇನು ಪ್ರಯೋಜನ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಂಡು ಅಲ್ಲಿ ನಿಜವಾಗ್ಲೂ ಆ ಶಕ್ತಿ ಇದೆಯಾ ಅಂತಕ್ಕಂಥ ವಿಚಾರವನ್ನು ಯಾರಾದರೂ ಗುರುಗಳು ಬೇರೆ ಗುರುಗಳ ಹತ್ರ ಕೇಳಿ ಆಮೇಲೆ ನೀವು ಬೇಕಾದ್ರೆ ಪರಿಹಾರವನ್ನು ತಗೊಳ್ಳಿ. ನಾನು ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಡಿವೈಡ್ ಮಾಡ್ತಾ ಇಲ್ಲ. ಮೋಸ ಮಾಡಬೇಕು ಅಂದರೆ ಇಬ್ಬರೂ ಕೂಡ ಇಳ್ಕೊಂಡಿದ್ದಾರೆ. ಆದರೆ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ತಗೊಂಡು ನೀವು ಮುಂದುವರೆದಾಗ ಒಂದಷ್ಟು ಅನುಕೂಲವನ್ನು ನೀವು ಮಾಡ್ಕೋತೀರಾ. ಸೊ ಹಾಗಾಗಿ ಯಾವುದಾದ್ರೂ ಒಂದು ಕಡೆ ಹೋದಾಗ ಪ್ರಚಾರದಲ್ಲಿರ್ತಕ್ಕಂಥದ್ದು, ಮಾಧ್ಯಮದಲ್ಲಿರ್ತಕ್ಕಂಥದ್ದನ್ನು ಬಿಟ್ಟು ಬಹಳ ಪುರಾತನವಾಗಿರ್ತಕ್ಕಂಥದ್ದು, ಬಹಳ ಶಕ್ತಿ ಇರ್ತಕ್ಕಂಥದ್ದು ಅಂತಹ ಒಂದು ವಿಚಾರದಲ್ಲಿ ನೀವು ಹೋದಾಗ ನಿಮ್ಗೆ ಅನುಕೂಲ ಆಗುತ್ತೆ. ಉದಾಹರಣೆಗೆ ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಹೊರನಾಡು ಅನ್ನಪೂರ್ಣೇಶ್ವರಿ ಆಗಿರ್ಬೋದು, ಧರ್ಮಸ್ಥಳ ಮಂಜುನಾಥ ಆಗಿರ್ಬೋದು, ಕಟೀಲು ದುರ್ಗಾ ಪರಮೇಶ್ವರಿ ಆಗಿರ್ಬೋದು. ಇದೆಲ್ಲ ಇವಾಗಿನ ನೆನ್ನೆದಲ್ಲ, ಸಾವಿರಾರು ವರ್ಷಗಳ ಹಿಂದಿಂದು. ತಮಿಳುನಾಡಲ್ಲೂ ಸಾಕಷ್ಟು ದೇವರ ದೇವತೆಗಳಿದ್ದಾರೆ. ವಕ್ರಕಾಳಿಯಮ್ಮನ, ಆದ್ಯಮಾನ ಕೋಟೆ, ಕಾಲಭೈರವ ದೇವಸ್ಥಾನ, ಇದೆಲ್ಲ ಕೂಡ ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನಗಳು. ಇಂತಹ ಜಾಗಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಭಕ್ತಿ ಎಲ್ಲ ಎರಡೂ ಕೂಡ ನಿಮಗೆ ಸಿಗುತ್ತೆ. ಮತ್ತು ನೀವು ಅಲ್ಲಿ ಏನೂ ಹಣನೂ ವೆಚ್ಚ ಮಾಡಬೇಕಂತಿಲ್ಲ. ನಿಮಗೆ ಇರ್ತಕ್ಕಂಥ ದೋಷ ಶಾಪಗಳನ್ನ ಎಲ್ಲವನ್ನು ಕ್ಲಿಯರ್ ಮಾಡಿಕೊಂಡು ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿನ ಹೊಂದಬಹುದು.
ಆದ್ದರಿಂದ ಸಾಕಷ್ಟು ನೀವು ಇದರ ಬಗ್ಗೆ ತಿಳುವಳಿಕೆ ಇಟ್ಕೊ ಇಟ್ಕೊಂಡು ಮುಂದೆ ಹೋದಾಗ ನೀವು ಎಚ್ಚರಿಕೆಯನ್ನು ತಗೊಳ್ತೀರಾ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಇದು ನಿಮಗೆ ಬಹಳ ಬೇಕಾಗತ್ತೆ. ಅವರ ಮಾತುಕತೆಯಲ್ಲಿ ಮತ್ತು ಅವರ ಒಂದು ವಿಚಾರದಲ್ಲಿ ಏನೋ ಒಂದು ಹೇಳಿ ಮೋಸ ಮಾಡುವಂತಹ ವೃತ್ತಿಯನ್ನು ಹೊಂದಿರ್ತಾರೆ, ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಹುಷಾರಾಗಿರಬೇಕು ಅಂಥೇಳಿ ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ.